ಸ್ನೇಹಿತರೆ, ನಾನಿವತ್ತು ಕೇವಲ ಮೂರೇ ಮೂರು ಸಾಮಗ್ರಿ ಬಳಸಿ ಆರೋಗ್ಯಕರವಾಗಿ ಮತ್ತು ಸುಲಭವಾಗಿ ಮಾಡುವಂತಹ ಈ ರುಚಿಕರವಾದ ಉಂಡೆಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಪ್ರವಾಸಕ್ಕೆ ಹೋಗುವಾಗ ಅಥವಾ ತುಂಬ ನೆಂಟರು ಒಮ್ಮೆಲೇ ಬಂದವಾಗ ಇಂತಹ ಉಂಡೆಗಳನ್ನು ಮಾಡಿದರೆ ಸುಲಭವಾಗಿ ಬೇಗನೆ ಮಾಡಬಹುದು. ಪುಟ್ಟ ಪುಟ್ಟದಾಗಿರುವಂತಹ ಸುಮಾರು 70-80 ಉಂಡೆಗಳನ್ನು ಯಾವ ರೀತಿಯಾಗಿ ಮಾಡಿದ್ದೀನಿ ಅನ್ನೋದನ್ನು, ಹಾಗೆ ಇದನ್ನು ಯಾಕೆ ಮಾಡಿದ್ದೀನಿ ಅನ್ನೋದನ್ನು ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತದೆ. ನಾನಿಲ್ಲಿ ನಮ್ಮ ಮನೆ ಹತ್ತಿರ ಸಿಗುವಂತಹ ಈ ಅವಲಕ್ಕಿ ಹುರಿದಿದ್ದು ತಗೊಂಡಿದ್ದೀನಿ. ಇದನ್ನು ನಾವು ಮತ್ತೆ ಹುರಿಯಬೇಕಾಗಿಲ್ಲ. ಹಾಗಾಗಿ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕಿಕೊಂಡು ಪರಿಮಳಕ್ಕೆ ಏಲಕ್ಕಿಯನ್ನು ಹಾಕಿ ಹಿಟ್ಟನ್ನು ಮಾಡಿಕೊಂಡಿದ್ದೀನಿ. ನುಣ್ಣಗೆ ಆಗಬೇಕಂತ ಇಲ್ಲ. ಬೇರೆ ಅವಲಕ್ಕಿಯ ಮಾಡೋದಾದರೆ ಅವಲಕ್ಕಿಯನ್ನು ಹುರಿದು ಅದನ್ನು ಮಿಕ್ಸಿಯಲ್ಲಿ ಪುಡಿ ಮಾಡಬೇಕು. ಇದರ ಜೊತೆಗೆ ನಾನು ಈ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ಹಾಕಿದ್ದೀನಿ. ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಎಲ್ಲಿ ಸಿಗುತ್ತೆ, ಹೇಗೆ ಮಾಡುತ್ತಾರೆ ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀವು ನೋಡಬಹುದು. ನಾನಿಲ್ಲಿ ಒಂದು ಪ್ರಮಾಣದ ಅವಲಕ್ಕಿ ಪುಡಿಗೆ ಅಷ್ಟೇ ಪ್ರಮಾಣದ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ತೆಗೆದುಕೊಂಡಿದ್ದೀನಿ. ಇಲ್ಲವಾದಲ್ಲಿ ಹಸಿ ತೆಂಗಿನ ತುರಿಯನ್ನು ತೆಗೆದುಕೊಳ್ಳಬಹುದು. ಆದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ಗೆ ಪರಿಮಳವು ಬೇರೆಯಾಗಿರುತ್ತದೆ. ಇದಕ್ಕೆ ಸಿಹಿಯಾಗಲು ನಾನಿಲ್ಲಿ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ. ಅವಲಕ್ಕಿ ಪ್ರಮಾಣದ ಮುಕ್ಕಾಲು ಭಾಗದಷ್ಟು ಬೆಲ್ಲವು ಬೇಕಾಗುತ್ತದೆ. ಇಲ್ಲವಾದಲ್ಲಿ ಸಿಹಿಯಾಗುವುದಿಲ್ಲ ಮತ್ತು ಪಾಕವು ಸರಿಯಾಗಿ ಬರುವುದಿಲ್ಲ. ಈ ಜೋನಿ ಬೆಲ್ಲವು ತುಂಬ ಆರೋಗ್ಯಕರವಾಗಿರುತ್ತದೆ. ಇದು ನೋಡಿ, ಇದು ನಮ್ಮ ಮನೆಯಲ್ಲಿ 2 ವರ್ಷಗಳ ಹಿಂದೆ ತೆಗೆದುಕೊಂಡಂತಹ ಸಾವಯವ ಬೆಲ್ಲವಾಗಿರುತ್ತದೆ. ಈ ಬೆಲ್ಲವು ದಪ್ಪನಾಗಿರುವುದರಿಂದ ಹಾಗೆಯೇ ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನಲ್ಲಿ ನೀರಿನ ಅಂಶವು ಇಲ್ಲದೇ ಇರೋದರಿಂದ ಸ್ವಲ್ಪ ನೀರನ್ನು ಹಾಕಬೇಕು. ಇಲ್ಲವಾದಲ್ಲಿ ಒಲೆಯ ಮೇಲೆ ಇಟ್ಟವಾಗ ನೀರಿನ ಅಂಶ ಇಲ್ಲದೆ ತಳ ಹಿಡಿಯುವ ಸಂಭವ ಇರುತ್ತದೆ. ನೋಡಿ, ಈ ರೀತಿಯಾಗಿ ಒಲೆಯ ಮೇಲಿಟ್ಟು ಚೆನ್ನಾಗಿ ಬಿಸಿಯಾಗಿ ನೀರಿನ ಅಂಶವು ಆರುವ ತನಕ ಸಣ್ಣ ಉರಿಯಲ್ಲಿ ಈ ರೀತಿಯಾಗಿ ಸೌಟಿನಿಂದ ಕೈಯಾಡಿಸುತ್ತಿದ್ದರೆ ಪಾಕವು ಬರುತ್ತದೆ. ಇದಕ್ಕೆ ಒಂದೆಳೆ ಪಾಕ ಅಥವಾ ಪಾಕ ನೋಡುವ ಅವಶ್ಯಕತೆ ಇರುವುದಿಲ್ಲ. ಬೆಲ್ಲದ ಪರಿಮಳದ ಅಂದಾಜಿನಲ್ಲಿ ಪಾಕದ ಹದವನ್ನು ತಿಳಿದುಕೊಳ್ಳುತ್ತೇವೆ. ನೀವು ಬೇಕಿದ್ದರೆ ಕೈಯಿಂದ ಮುಟ್ಟಿದವಾಗ ಅಂಟದಂತಾದವಾಗ ಹದ ಬಂದಿದೆ ಅಂತ ತಿಳಿದುಕೊಂಡು ಉರಿಯಿಂದ ಕೆಳಗಿಳಿಸಿ ಈ ಅವಲಕ್ಕಿ ಪುಡಿ ಮಾಡಿದ್ದನ್ನು ಹಾಕಿ ಚೆನ್ನಾಗಿ ಬೆರೆಸಿಕೊಳ್ಳಬೇಕು. ಈ ಅವಲಕ್ಕಿಯನ್ನು ನಾನು ಹುರಿದಿಲ್ಲ, ಯಾಕೆಂದರೆ ಇದು ಹುರಿದ ಅವಲಕ್ಕಿಯೇ ಆಗಿತ್ತು. ಅಂದರೆ ಚುಡುವ ಮಾಡೋಕೆ ಅಂತ ಅಂಗಡಿಯಲ್ಲೆಲ್ಲ ಈ ರೀತಿಯಾದ ಪೇಪರ್ ಅವಲಕ್ಕಿಯು ಹುರಿದಿದ್ದು ಸಿಗುತ್ತದೆ. ಆ ಅವಲಕ್ಕಿಯಿಂದ ಮಾಡಿದ್ದು. ಈ ಅವಲಕ್ಕಿ ಪುಡಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಶ್ರ ಮಾಡಿ ಸ್ವಲ್ಪ ಬಿಸಿ ಆರಿದ ನಂತರ ಬೇಕಾದ ಆಕಾರಕ್ಕೆ ಉಂಡೆಯನ್ನು ಕಟ್ಟಬಹುದು. ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನಲ್ಲಿ ಎಣ್ಣೆಯ ಅಂಶವಿರೋದ್ರಿಂದ ನೋಡಿ, ಈ ರೀತಿಯಾಗಿ ಉಂಡೆಯನ್ನು ಕಟ್ಟುತ್ತಿದ್ದಂತೆಯೇ ಕೈಗೆಲ್ಲ ಎಣ್ಣೆಯ ಅಂಶವು ಬರುತ್ತದೆ. ನಮಗೆ ಬೇಕಾದ ಆಕಾರದಲ್ಲಿ ಉಂಡೆಯನ್ನು ಕಟ್ಟಿಕೊಂಡು ಬಿಟ್ಟರೆ ಸುಲಭವಾಗಿ ಮಾಡುವಂತಹ ಆರೋಗ್ಯಕರವಾದ ಅವಲಕ್ಕಿ ಉಂಡೆಯು ಸಿದ್ಧವಾಗುತ್ತದೆ. ಸಕ್ಕರೆಯ ತಿಂಡಿಗಿಂತಲೂ ಈ ರೀತಿಯಾಗಿ ಬೆಲ್ಲ ಹಾಕಿ ಮಾಡಿದ ಉಂಡೆಯು ತುಂಬ ರುಚಿಯಾಗಿರುತ್ತದೆ. ನೋಡಲು ಬಣ್ಣವೂ ಸ್ವಲ್ಪ ಕಪ್ಪಗಾಗಿದ್ದರೂ ತಿನ್ನಲು ಮಾತ್ರ ತುಂಬ ರುಚಿಯಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ನಾನಿಲ್ಲಿ ಪುಟ್ಟ ಪುಟ್ಟ ಉಂಡೆಗಳನ್ನು ಕಟ್ಟಿದ್ದೀನಿ. ನೋಡಿ, ಎಷ್ಟು ಸುಲಭವಾಗಿ ಎಲ್ಲ ವಯಸ್ಸಿನವರು ತಿನ್ನುವಂತಹ ಈ ಮೃದುವಾದ ಉಂಡೆಯು ಇಂದು ನಾನು ಹಂಚಿದ ಎಲ್ಲರೂ ಖುಷಿಯಿಂದ ತಿಂದಿದ್ದುದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ಇಷ್ಟೆಲ್ಲ ಉಂಡೆಗಳನ್ನು ನಾನು ಯಾಕಾಗಿ ಮಾಡಿದೆ ಅಂತ ತಿಳಿಯುವ ಕುತೂಹಲವಿದ್ದರೆ ನೋಡೋಣ ಬನ್ನಿ. ಈಗ ಈ ಉಂಡೆಗಳನ್ನೆಲ್ಲ ಕಟ್ಟಿ ನಾನು ಸುಮಾರು ಒಂದು 60 ಉಂಡೆಗಳನ್ನು ಒಂದು ಡಬ್ಬಕ್ಕೆ ಹಾಕಿಟ್ಟುಕೊಂಡಿದ್ದೀನಿ. ನಾವಿವತ್ತು ಸುಮಾರು 50 ಜನರು ಈ ಬೆಂಗಳೂರಿನಲ್ಲಿ ಕಾಶ್ಮೀರದಲ್ಲಿ ಬೆಳೆಯುವಂತಹ ಸೇಬು ಹಣ್ಣಿನ ಫಾರ್ಮ್ ಹೌಸ್ ಇದೆಯಂತೆ, ಅಲ್ಲಿಗೆ ಹೋಗಲು ಸಿದ್ಧತೆಗಾಗಿ ಈ ಉಂಡೆಗಳನ್ನು ಮಾಡಿಕೊಂಡಿದ್ದೀನಿ. ಪ್ರತಿ ವರ್ಷವೂ ಶ್ಯಾಮ್ ಸುಂದರ್ ಹೆಗಡೆಯವರು ಬೆಂಗಳೂರಿನ ಸುತ್ತಮುತ್ತಲಿರುವ ಅವರ ಪರಿಚಯದ ರೈತರೊಡನೆ ಮಾತನಾಡಿ ರೈತರಿಗೆ ಸ್ವಲ್ಪವಾದರೂ ಸಹಾಯವಾಗಲಿ ಎಂದು ಮ್ಯಾಂಗೋ ಪಿಕ್, ಖರ್ಜೂರ ಪಿಕ್ ಇತ್ಯಾದಿ ಕಾರ್ಯಕ್ರಮಗಳನ್ನು ನಮ್ಮವರ ಆಸಕ್ತ ಬಳಗದವರೊಡನೆ ಹೋಗಿ ಆ ಫಾರ್ಮ್ ಹೌಸ್ನಲ್ಲೆಲ್ಲ ಸುತ್ತಾಡಿ ನಮಗೆ ಬೇಕಾದ ರೀತಿಯ ಬೆಳೆಗಳನ್ನು ಖುಷಿಯಿಂದ ತರುವಂತಹ ಈ ಸಮಯವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ಖುಷಿಯ ಸಮಯವನ್ನು ಯಾವ ರೀತಿಯಾಗಿ ಎಲ್ಲಿ ಕಳೆದೆವು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡಬಹುದು. ಹಾಗೆಯೇ ನಾನು ಮಾಡಿದ ಈ ಉಂಡೆಯ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.